ಕೇರಳದ ಮೆಪ್ಪಾಡಿಯಲ್ಲಿ ಸಾವಿನ ಪ್ರಳಯವೇ ಅಪ್ಪಳಿಸ್ತಾ ಇದೆ. ಮಧ್ಯರಾತ್ರಿ ನೆಲಕಚ್ಚಿದ ಯಮಗುಡ್ಡ 107 ಮಂದಿಯನ್ನ ಜಲಸಮಾಧಿ ಮಾಡಿದೆ. ಹೊಟ್ಟೆಪಾಡಿಗಾಗಿ ಕೇರಳಕ್ಕೆ ಹೋಗಿದ್ದ ಕನ್ನಡಿಗರು ಕೂಡ ಜಲಪ್ರಳಯದಲ್ಲಿ ಕೊಚ್ಚಿ ಹೋಗಿದ್ದಾರೆ.
ಜಲಪ್ರಳಯ ಅನ್ನೋದು ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ದೃಶ್ಯವೇ ಸಾಕ್ಷಿ. ದೇವರ ನಾಡು ಕೇರಳದಲ್ಲಿ ಸುರಿಯುತ್ತಿರೋದು ಬರೀ ಮಳೆಯಲ್ಲ, ಮಳೆ ರೂಪದ ಜಲಕಿಂಕರ. ಕಗ್ಗತ್ತ ರಾತ್ರಿಯಲ್ಲಿ ಅಪ್ಪಳಿಸಿದ ಯಮಗುಡ್ಡವೊಂದು ಸಾವಿನ ರಣಕೇಕೆ ಹಾಕಿದೆ. ರಾತ್ರಿ ನಿದ್ದೆಗೆ ಜಾರಿದವರು ಕಣ್ಮುಚ್ಚಿದ್ದಲ್ಲೇ ಕೊಚ್ಚಿ ಹೋಗಿದ್ದಾರೆ. ಪ್ರಕೃತಿ ಸೌಂದರ್ಯವನ್ನೇ ಹೊದ್ದು ನಿಂತಿದ್ದ ಗುಡ್ಡಗಳು ಯಮರೂಪ ತಾಳಿವೆ. ನನ್ನೂರು ತನ್ನೂರಿಲ್ಲ, ಊರು ಕೇರಿ ಉಳಿದಿಲ್ಲ. ಮೆಪ್ಪಾಡಿ ಅನ್ನೋ ಗ್ರಾಮ ಅಕ್ಷರಶಃ ಸ್ಮಶಾನವಾಗಿದೆ. ಮೆಪ್ಪಾಡಿಯಲ್ಲಿ ಸಾವಿನ ಪ್ರಳಯ. ಪ್ರವಾಸಕ್ಕೆ ಹೋಗಿದ್ದ ಕನ್ನಡಿಗರಿಗೂ ಜಲಗಂಡ. ಹುಚ್ಚೆದ್ದು ಹರಿಯೋ ನೀರು, ಎಲ್ಲೆಲ್ಲೂ ಮಣ್ಣಿನ ರಾಶಿ. ಜಡಿ ಮಳೆಯ ಮಧ್ಯೆ ಮತ್ತೆ ಮತ್ತೆ ಬಾಯ್ಬಿಡ್ತಿರೋ ಗುಡ್ಡ. ಕೈ ಹಾಕಿದಲ್ಲೆಲ್ಲ ಹೆಣಗಳ ರಾಶಿಯೇ ಸಿಗ್ತಿದೆ. ನಮ್ಮೂರ್ಯಾರು ತಮ್ಮೂರ್ಯಾರು ಅನ್ನೋದೊಂದೂ ಗೊತ್ತಾಗ್ತಿಲ್ಲ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆಯಾಗ್ತಿದ್ದು, ಸದ್ಯಕ್ಕೆ 107 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ನಾಳೆಯೊಳಗೆ ಈ ಸಂಖ್ಯೆ ಮತ್ತಷ್ಟು ಏರಿಕೆಯಾಗೋ ಸಾಧ್ಯತೆ ಇದೆ. ಮಹಾಮಳೆಯ ಹೊಡೆತಕ್ಕೆ ಸಿಕ್ಕವರೊಬ್ಬರೂ ಜೀವಂತವಾಗುಳಿದಿಲ್ಲ. ಅರಮನೆಯಂಥ ಮನೆಗಳೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿವೆ. ಅಂಗಡಿಗಳು ಜಲಸಮಾಧಿಯಾಗಿವೆ. ಜೀಪು ಕಾರುಗಳೆಲ್ಲ ದಿಕ್ಕಾಪಾಲಾಗಿ ಹೋಗಿವೆ. ಮನೆ ಮಠ ಮಕ್ಕಳು ಅಂತ ಗುಡ್ಡದ ಬುಡದಲ್ಲಿ ಮನೆ ಕಟ್ಕೊಂಡವರು ಜೀವಂತ ಸಮಾಧಿಯಾಗಿದ್ದಾರೆ. ಜೀವದ ಹಂಗು ತೊರೆದು ಕಾರ್ಯಾಚರಣೆ ನಡೆಸುತ್ತಿರೋ ಸಿಬ್ಬಂದಿ ಹಗ್ಗ ಕಟ್ಟಿ ಹೆಣ ಮೇಲೆತ್ತುತ್ತಿದ್ದಾರೆ. ಸಾವಿನೂರಾಗಿರೋ ಮೆಪ್ಪಾಡಿಯಲ್ಲಿ ಕನ್ನಡಿಗರ ಆಕ್ರಂದನ ಕೇಳಿಸೋದಕ್ಕೆ ಶುರುವಾಗಿದೆ. ಪ್ರವಾಸಕ್ಕೆ ಹೋದವರು ಸಾವನ್ನ ಗೆದ್ದು ಬಂದಿದ್ದಾರೆ. ಟ್ರಿಪ್ಗೆ ಹೋದ ಟ್ಯಾಕ್ಸಿ ಡ್ರೈವರ್ ಬದುಕಿದ್ದೇ ಪವಾಡ. ಬೆಂಗಳೂರಿನ ಟ್ಯಾಕ್ಸಿ ಡ್ರೈವರ್ ಕೇರಳಕ್ಕೆ ಟ್ರಿಪ್ ಹೋಗಿದ್ರು. ದೆಹಲಿಯ 2 ಜೋಡಿಯನ್ನ ಮೆಪ್ಪಾಡಿಯ ವಿಲ್ಲಾವೊಂದರಲ್ಲಿ ಬಿಟ್ಟು ಸ್ವಲ್ಪ ದೂರದಲ್ಲೇ ಕಾರಿನಲ್ಲಿ ಮಲಗಿದ್ರು. ಮಧ್ಯರಾತ್ರಿ 1 ಗಂಟೆ ಸಮಯ. ಗುಡ್ಡ ಕುಸಿಯೋದಕ್ಕೆ ಶುರುವಾಗಿದೆ. ಊರಿನವರೆಲ್ಲ ಓಡೋದಕ್ಕೆ ಶುರು ಮಾಡಿದ್ದಾರೆ. ಜೀವ ಭಯದಲ್ಲಿ ಆ ಕ್ಷಣವೇ ಕಾರು ಹತ್ಕೊಂಡು ಹೋದ ಡ್ರೈವರ್ ಸಾವಿನ ಮನೆ ಕದ ತಟ್ಟಿ ಬಂದಿದ್ದಾರೆ. ವಿಲ್ಲಾದಲ್ಲಿ ಉಳಿದುಕೊಂಡಿದ್ದ ಇಬ್ಬರು ಕೊಚ್ಚಿ ಹೋಗಿದ್ದು, ಇನ್ನಿಬ್ಬರು ಬಚಾವ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ.
ನಮ್ ಡ್ರೈವರ್ ಹೋಗಿದ್ರು 4 ದಿನ ಹಿಂದೆ. ಇವಾಗ ನಿನ್ನೆ ನೈಟು ಅಲ್ಲಿ ಸ್ಟೇ ಆಗಿದ್ರು, ಆ ಲೊಕೇಶನ್ ವಿಲ್ಲಾದಲ್ಲಿ ಸ್ಟೇ ಆಗಿದ್ರು. ನೈಟು 1:30ಗೇನೋ ನೀರ್ ಜಾಸ್ತಿ ಆಗಿ ವಿಲ್ಲಾ ಸಮೇತ ಕೊಚ್ಕೊಂಡೋಗಿದೆ. ನಮ್ ಗಾಡಿ ಮಾತ್ರ ಒಂದ್ ಸ್ವಲ್ಪ ಅಪ್ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು ನಮ್ ಡ್ರೈವರ್ ಗಾಡಿಲಿ ಮಲಗಿದ್ರಂತೆ. ನೈಟ್ 1:30ಲಿ ಜನ ಎಬ್ಬರಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ ಅವ್ನ ಮೇಪಡಿ ಅನ್ನೋ ಲೊಕೇಶನ್ಗೆ. ನಮ್ದು ಅಲ್ಲಿ ಏನ್ 4 ಜನ ಕ್ಲೈಂಟ್ ಬಂದಿರೋ, 4 ಜನ ಕ್ಲೈಂಟ್ ಮಿಸ್ ಆಗಿದ್ದಾರೆ.
ಒಂದು ಕುಟುಂಬ ಬಚಾವ್, ಇನ್ನೊಂದು ಕುಟುಂಬ ಕಣ್ಮರೆ. ಕೇರಳದ ಮೆಪ್ಪಾಡಿಯಲ್ಲಿದ್ದ ಕನ್ನಡದ ಕುಟುಂಬವೊಂದು ಕಣ್ಮರೆಯಾಗಿದೆ. ಗುಂಡ್ಲುಪೇಟೆಯ ಝಾನ್ಸಿ ರಾಣಿ ಅನ್ನೋರು ಮುಂಡಕ್ಕೈನ ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಿದ್ದರು. ಅವರೀಗ ಏನಾದ್ರೂ ಅನ್ನೋ ಸುಳಿವೇ ಸಿಗ್ತಿಲ್ಲ. ಝಾನ್ಸಿ ರಾಣಿ ಜೊತೆ ಅವರ 2.5 ವರ್ಷದ ಮಗ ನಿಹಾಲ್ ಕೂಡ ಕೊಚ್ಚಿ ಹೋಗಿದ್ದಾರೆ. ಇನ್ನೊಂದೆಡೆ ಚಾಮರಾಜನಗರದಿಂದ ಮೆಪ್ಪಾಡಿಯ ಮಗಳ ಮನೆಗೆ ಹೋಗಿದ್ದ ಲಕ್ಷ್ಮಮ್ಮ ಗ್ರೇಟ್ ಬಚಾವ್ ಆಗಿದ್ದಾರೆ. ಮಗಳು ಪ್ರವಿದಾ ಜೊತೆ ಲಕ್ಷ್ಮಮ್ಮ ಸೇಫ್ ಆಗಿದ್ದು, ಅಳಿಯ ವಿನೋದ್ ಗುಡ್ಡದ ಇನ್ನೊಂದು ಬದಿಯಲ್ಲಿ ಪರದಾಡ್ತಿದ್ದಾರಂತೆ. ಆದ್ರೆ ಫೋನ್ ಸಂಪರ್ಕದಲ್ಲಿರೋದ್ರಿಂದ ಸುರಕ್ಷಿತವಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಒಟ್ನಲ್ಲಿ ಕೇರಳದಲ್ಲಿ ಅಪ್ಪಳಿಸಿದ ಯಮಗುಡ್ಡ ಸಾವಿನ ರಾಶಿಯನ್ನೇ ಹೊತ್ತೊಯ್ತಿದೆ. ಕ್ಷಣ ಕ್ಷಣಕ್ಕೂ ಸಾವು ನೋವು ಹೆಚ್ಚಾಗ್ತಿದ್ದು ಊರಿಗೆ ಊರೇ ಸ್ಮಶಾನವಾಗಿದೆ. Bureau report, News18 Kannada.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.